ಕಿತ್ತೂರು ತಾಲೂಕಿಗೆ ಬಂಪರ್ ಗಿಫ್ಟ್ ಕೊಟ್ಟ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಹಾಗೂ ಶಾಸಕ ಬಿಡಿ ಪಾಟೀಲರು. ಕ್ರಾಂತಿನೆಲ ಕಿತ್ತೂರು ತಾಲೂಕಿಗೆ ಇಂದು ಮುಂಜಾನೆ ಭೇಟಿ ಕೊಟ್ಟ ಕರ್ನಾಟಕ ಸರ್ಕಾರದ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಹಾಗೂ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಕಿತ್ತೂರು ಪಟ್ಟಣದ ವ್ಯಾಪ್ತಿಯಲ್ಲಿ 100 ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆ ಮಾಡಿ ಸನ್ಮಾನ ಸ್ವೀಕರಿಸಿ ತದನಂತರ ನಮ್ಮ ನ್ಯೂಸ್ ಸಂವಾದ ರಾಜ್ಯ ಉಪಸಂಪಾದಕ ನಡೆಸಿದ ಸಂವಾದದಲ್ಲಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಿತ್ತೂರು ತಾಲೂಕಿನ ಪೂಜ್ಯ ಶ್ರೀಗಳಾದ ಶ್ರೀ ಮಡಿವಾಳ ರಾಜ ಯೋಗೀಂದ್ರ ಸ್ವಾಮೀಜಿ, ನಿಚ್ಚನಕಿ ಸ್ವಾಮೀಜಿ ಹಾಗೂ ವಿಭಾಗೀಯ ನಿರ್ದೇಶಕರಾದ ಶಿಲ್ಪಾ ದೊಡ್ಮನಿ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ.
ಏನಿಲ್ಲಪ್ಪ, ಸುಮ್ಮನೆ ಅವೆಲ್ಲ ಏನ್ ಆ ತರದೇನಿಲ್ಲ, ಮೊಟ್ಟೆ ತಿನ್ಬೋದು.
ಕೆಲಸ ಸರ್ಕಾರ.
ಅದು ಯಾವ್ದೋ ಒಂದು ಯೂಟ್ಯೂಬ್ ಬಂದಿರೋದಕ್ಕೋಸ್ಕರ ಅದು ಬಹಳ ದೊಡ್ಡ ಸುದ್ದಿ ಆಗಿದೆ. ಆದ್ರೂ ಕೂಡ ಅದು ಯಾವ್ದೋ ಒಂದು ಕಂಪನಿದು, ಅದನ್ನ ನಾವು ವಿಚಾರಿಸ್ತಾ ಪರೀಕ್ಷೆ ಮಾಡಿಸ್ತಾ ಇದೀವಿ. ನಂತರ ವರದಿಯನ್ನು ಕೊಡ್ತೀವಿ. ಆದ್ರೆ ಮೊಟ್ಟೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಏನಿಲ್ಲ, ತಗೊಳ್ಳೋರೆಲ್ಲ ತಗೊಳ್ತಾ ಇರ್ಬೋದು, ಏನು ಆತಂಕಕ್ಕೆ ಒಳಗಾಗ್ಬೇಡಿ, ಆಯ್ತಾ?
ಸರ್, ಸಿದ್ದರಾಮಯ್ಯ ಸಾಹೇಬರು ಏನು 5 ವರ್ಷ ಪೂರೈಸ್ತಾರೆ
ನೋಡಪ್ಪ, ಇದೆಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ ಹೇಳಿದ್ದಾರೆ. ಇನ್ ಮತ್ತೆ ನಾವೆಲ್ಲ ಪದೇ ಪದೇ ಅದ್ರ ಉತ್ತರ ಕೊಡೋದೇನು ಅರ್ಥ ಏನಿಲ್ಲ.
ಹಾಂ ಸರ್.
ನಮ್ಮ ನಾಯಕರು ಸಿದ್ದರಾಮಯ್ಯ ಏನ್ ಹೇಳಿದ್ರೆ ಅದೇ ನಮ್ದು ಕೂಡ ಅಷ್ಟೇ, ಆಯ್ತಾ?
ಸರ್, ಮನ್ರೇಗಾ ಚೇಂಜ್ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಈ ತರ ಹೆಸರನ್ನ ಯಾಕೆ ಬದಲಾಯಿಸ್ಬೇಕು? ಇಂಥ ದೊಡ್ಡ ಒಂದು ಹೆಸರನ್ನ ಬದಲಾಯಿಸ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಹೆಸರಲ್ಲಿ ಏನು ಈ ಬೃಹತ್ ಯೋಜನೆ ಇತ್ತು, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಹೆಸರು ಮಾಡಿತ್ತು ಈ ಯೋಜನೆ, ನರೇಗಾ ಯೋಜನೆ. ಲಕ್ಷಾಂತರ ಬಡ ಜನರಿಗೆ ಅನುಕೂಲ ಆಯ್ತು, ಬಡತನದ ಹೊರಗೆ ಬರೋದಕ್ಕೆ ಸಾಧ್ಯ ಆಯ್ತು ಮತ್ತು ಕಾರ್ಮಿಕ ವರ್ಗಕ್ಕೆ ಅವ್ರಿಗೆ ಸಿಗುವಂತ ವೇತನ ಕೂಡ ಇದರಿಂದನೇ ಹೆಚ್ಚಾಯ್ತು, ಆಯ್ತಾ? ಇದು ದೊಡ್ಡ ಒಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನ ಒಂದು ಹೆಸರನ್ನ, ಅಂದ್ರೆ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಯಾಕೆ ತೆಗಿತಾ ಇದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಎಲ್ಲೊಂದ್ ಕಡೆ ಬಿಜೆಪಿ RSS ಯಾವಾಗಲೂ ಕೂಡ ಇತಿಹಾಸ ನೋಡಿದ್ರೆ ಮಹಾತ್ಮ ಗಾಂಧಿ ಬಗ್ಗೆ ಅವ್ರಿಗೆ ಯಾವತ್ತೂ ಕೂಡ ಅಭಿಮಾನ ಇರ್ಲಿಲ್ಲ. ಆದ್ರೆ ಸುಮ್ಮನೆ ಎಲ್ರಿಗೂ ಮುಂದೆ ಹೇಳಕ್ಕಾಗಲ್ಲ ಅಂತ ಹೇಳಿ ತೋರುವಿಕೆಗೋಸ್ಕರ ಮಹಾತ್ಮ ಗಾಂಧಿ ಹೆಸರು ಹೇಳ್ತಾರೆ ಹೊರತು ನಿಜವಾಗ್ಲೂ ಅವ್ರಿಗೆ ಅಭಿಮಾನ ಇಲ್ಲ. ಎರಡನೇದು, ಈ ಯೋಜನೆ ನಿಷ್ಕ್ರಿಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪೂರ್ತಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂತ ಒಂದು ಯೋಜನೆ ಆಗಿತ್ತು. ಈಗ 60-40 ಅಂತ ಮಾಡಿ ಇದು ರಾಜ್ಯ ಸರ್ಕಾರಗಳು ಮೊದಲೇ ಆರ್ಥಿಕ ಎಲ್ಲ ಅವ್ರಿಗೆ ಬೇಕಾದಷ್ಟು ಕಮಿಟ್ಮೆಂಟ್ ಇರ್ತದೆ. ಸೊ ಈ ಯೋಜನೆ ಅನುಷ್ಠಾನ ಆಗೋದ್ರಲ್ಲೂ ಕೂಡ ಸಂಪೂರ್ಣ ವಿಫಲ ಆಗೋಗ್ತದೆ. ಇದು ನಿಷ್ಕ್ರಿಯ ಮಾಡ್ತಾ ಇದ್ದಾರೆ. ಅತ್ಯಂತ ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ತೀರ್ಮಾನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇದು ಅವರು ಮರುಚಿಂತನೆ ಮಾಡಬೇಕು. ಇದ್ರ ಬಗ್ಗೆ ದೊಡ್ಡ ಹೋರಾಟ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ.
ಸರ್, ಈಗ ಸಿಬ್ಬಂದಿಗಳದ್ದು ಡಾಕ್ಟರ್ಗಳದ್ದು ತುಂಬಾ ಕೊರತೆ ಇದೆ ಸರ್.
ಡಾಕ್ಟರ್ಗಳು, MBBS ಡಾಕ್ಟರ್ಗಳೆಲ್ಲ ಕೊಟ್ಟಿದ್ದೀವಿ.
ಹಾಂ ಸರ್.
ಈಗ ಸುಮಾರು 1500 MBBS ಡಾಕ್ಟರ್ಗಳನ್ನ ನಾವು ಮೊನ್ನೆ ತಾನೇ ಎಲ್ಲ ಅಪಾಯಿಂಟ್ ಮಾಡಿದೀವಿ. ಬಹುತೇಕ 90% ಇವತ್ತು MBBS doctors ಕೊರತೆ ಏನಿಲ್ಲ. ಬೇರೆ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದು ಕೂಡ ನಮಗೆ ಪರ್ಮಿಷನ್ ಸಿಕ್ಕಿದೆ.
ಅದನ್ನು ಕೂಡ ಮಾಡ್ತಾ ಇದೀವಿ. ಈ PG doctors ಕೂಡ ನಮಗೆ ಕೋರ್ಟ್ ಅಲ್ಲಿ ಒಂದು ಆದೇಶ ಇರೋದ್ರಿಂದ ಸ್ವಲ್ಪ ತಡೆ ಆಗಿದೆ. ಸೊ ಅದು ಕೋರ್ಟ್ ಆದೇಶ ತೀರಾ ಅದಾಗ್ಬಿಟ್ರೆ ನಮ್ಗೆ ಸುಮಾರು PG doctors ಕೂಡ ಸಿಕ್ಬಿಡ್ತಾರೆ. ಸೊ ಅದರಿಂದ ಅದನ್ನ ನೀಗಿಸುವಂತ ಕೆಲಸ.
ತುಂಬಾ ಮರೀಚಿಕೆ ಆಗಿತ್ತು, ತುಂಬಾ ಅನಿವಾರ್ಯವಾಗಿತ್ತು. ಒಂದು 100 ಹಾಸಿಗೆಗಳ ಒಂದ್ ರೀತಿ ಆಸ್ಪತ್ರೆ ಇವತ್ತು ಶಾಸಕರ ವಿಶೇಷ ಪ್ರಯತ್ನದಿಂದ ಇದಾಗಿದೆ. ಇದಕ್ಕೆ ಮುಖ್ಯ ಕಾರಣ ಆಗಿರ್ತಕ್ಕಂಥವ್ರು ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರು. ಸರ್ ನಮಸ್ತೆ. ವಿಶೇಷವಾಗಿ ಕಳೆದ ಬಾರಿ ಒಂದು ಆಸ್ಪತ್ರೆಗೋಸ್ಕರ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ರಿ. ಇಂಥ ಸಂದರ್ಭದಲ್ಲಿ ಮತ್ತೆ ಶಾಸಕರಾದ್ರೆ ಈಗ ವಿಶೇಷ ಪ್ರಯತ್ನ ಮಾಡಿ 100 ಹಾಸಿಗೆಗಳ ಬೆಡ್ ಇದಾಗಿದೆ. ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಹೆಮ್ಮೆ.
ಡೆಫಿನೆಟ್ಲಿ, ಯಾಕಂದ್ರೆ ಕಿತ್ತೂರು ನಮ್ಮ ಕ್ಷೇತ್ರದ ಜನ ಅನುಕೂಲ, ಕಿತ್ತೂರು ತಾಲೂಕಿನ ಜನ ಇದು ಈ ಆಸ್ಪತ್ರೆ ಇದು ಪಟ್ಟಣದಲ್ಲೇ ಆಗ್ಬೇಕನ್ನುವಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ನಾನು ಕೂಡ ಒಬ್ಬ ಹೋರಾಟಗಾರನಾಗಿ ಭಾಗಿಯಾಗಿದ್ನ ಅವತ್ತಿನ ದಿವಸ, ಸುಮಾರು 3 ವರ್ಷಗಳ ಹಿಂದೆ. ತದನಂತರ ಸರ್ಕಾರ ಬದಲಾಯಿತು, ಶಾಸಕರು ಬದಲಾದ ಕೂಡ ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ ಇತ್ತು. ಯಾಕಂದ್ರೆ ನಾನಾ ಹೋರಾಟದಲ್ಲಿ ಇದ್ದಂತವನು ಈ ಪಟ್ಟಣದಲ್ಲಿ ಆಸ್ಪತ್ರೆಯನ್ನು ತೆರೆದಿದ್ರೆ ಜನರಿಗೆ ಒಂದು ನಮೂನೆ ಹೇಳಿ ಮಾತಾಡುವಂತ ಪ್ರಸಂಗ ನಿರ್ಮಾಣ ಆಗ್ತಿತ್ತು. ಈಗ ಶಾಸಕನಾಗಿ ಒಂದು 2-3 ತಿಂಗಳಿಂದ ಬೆನ್ನ ಹತ್ತಿದಂತ ಈ ಪ್ರಪೋಸಲ್ಕ್ಕ ಡೆಫಿನೆಟ್ ಆಗಿ ದಿನೇಶ್ ಗುಂಡೂರಾವ್ ಸಾಹೇಬರು ತಂದು ಆ ಪ್ಲಾಟ್ ವಿಸಿಟ್ ಮಾಡಿಸಿದ್ವಿ. ಅವರಿಗೂ ಮನಗಂಡು ಇದು ಸೂಕ್ತ ಅಲ್ಲ ಈ ಜಾಗ ಹಾಸ್ಪಿಟಲ್ ಮಾಡಕ್ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಸೈಟ್ ಎಲ್ಲರಿಗೂ ಅನುಕೂಲ ಆಗುವಂತದ್ದು ಆ ಸೈಟ್ ಹುಡುಕಿ ತಗೊಂಬರ್ರಿ, ಅಲ್ಲಿ ಹಾಸ್ಪಿಟಲ್ ಅಲ್ಲೇ ಕಟ್ಟಡ ನಿರ್ಮಾಣ ಮಾಡೋದು. ಮೊದಲಿದ್ದಂತ ಒಂದು 50 ಹಾಸ್ಪಿಟಲ್ 50 ಬೆಡ್ ಇದ್ದಿತ್ತು, ಸುಮಾರು 15 ಕೋಟಿಗೆ ಇತ್ತು. ಆಲ್ರೆಡಿ ಒಂದು 3 ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟಿತ್ತು. ಆ 3 ಕೋಟಿ ರೂಪಾಯಿ ಭರ್ಪಾಯಿ ಮಾಡಿ ಮತ್ತೆ 33.5 ಕೋಟಿ ರೂಪಾಯಿಗೆ 100 ಹಾಸಿಗೆ ಆಸ್ಪತ್ರೆಯನ್ನು ಇವತ್ತು ಕಿತ್ತೂರಿಗೆ ಕೊಟ್ಟಿದ್ದಾರೆ. ಅದರ ಭೂಮಿ ಪೂಜೆ ಕೂಡ ಈಗ ಮಾನ್ಯ ಸಚಿವರು ಮಾಡಿ ಹೋಗಿದ್ದಾರೆ.
ಈಗ ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಚರ್ಚೆ ಆಗಬೇಕು ಅಂತ ಹೇಳ್ಬಿಟ್ಟು ಪದೇ ಪದೇ ಇದಾಗಿತ್ತು ಸರ್. ಈ ಬಾರಿ ಎಲ್ಲಾ ಶಾಸಕರು ಒಂದ್ ರೀತಿ ಎಲ್ಲ ಒಂದ್ ಕಡೆ ಪರಿಣಾಮಕಾರಿ ಚರ್ಚೆ ಮಾಡಿದ್ದಾರೆ. ಬರೇ ಚರ್ಚೆ ಆಗಿ ಉಳಿಯುತ್ತೋ ಅಥವಾ ಏನಾದ್ರು ಅನುಷ್ಠಾನಕ್ಕೆ ಬರುತ್ತಾ ಸರ್?
ನೋಡ್ರಿ, ಏನಾಗುತ್ತಂದ್ರೆ ಚರ್ಚೆ ಡೆಫಿನೆಟ್ಲಿ ಉತ್ತರ ಕರ್ನಾಟಕ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ಭಾವನೆ ತೋರಿಸ್ತಾರ ಅನ್ನೋದು ಎಲ್ಲ ಶಾಸಕರ ಅಭಿಪ್ರಾಯ. ಡೆಫಿನೆಟ್ಲಿ ಕಂಪೇರ್ ಮಾಡ್ತಿರ್ತೇವೆ ನಾವು ಸೌತ್ದವ್ರಿಗೆ ಕಂಪೇರ್ ಮಾಡ್ತಿರ್ತೇವೆ. ನಮಗೂ ಸ್ವಲ್ಪ ಏನಾಗ್ತದೆ ಅಂತಂದ್ರೆ ಕಂಪೇರ್ ಮಾಡಿದಾಗ ಸ್ವಲ್ಪ ಅನುದಾನ ಆಯ್ತು. ಮೊದಲಿಂದ ಬಹಳ ವರ್ಷಗಳಿಂದ ಸ್ವಲ್ಪ ವಂಚಿತ ಆಗಿದೆ. ಡೆಫಿನೆಟ್ಲಿ ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕನ್ನುವಂಥದನ್ನ ಒಂದು ಉದ್ದೇಶ ಇಟ್ಕೊಂಡು ಚರ್ಚೆ ನಡೀತಾ ಇದ್ದಾವೆ.
ಈಗ ಇನ್ನೊಂದು ಸುವರ್ಣ ಅಧಿವೇಶನ ನಡೀತಾ ಇದೆ. ಇಂಥ ಸಲ ಡಿನ್ನರ್ ಪಾಲಿಟಿಕ್ಸ್ ಸಿಕ್ಕಾಪಟ್ಟೆ ಇದಾಗ್ತದೆ ಸರ್. ಮೊನ್ನೆ DK Shivakumar ಸಾಹೇಬರು ಮಾಡಿದ್ರು, ಮತ್ತೆ ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ರು. ಈ DK she ಅವರು ನಡೆಸಿರ್ತಕ್ಕಂಥ ಡಿನ್ನರ್ ತಾವು ಭಾಗಿಯಾಗಿದ್ರ ಸರ್?
ಎಲ್ಲರಲ್ಲಿ ನಿನ್ನೆ ದಿನೇಶ್ ಅವ್ರದ್ದು ಎಲ್ಲರೂ ಹಂಗೇನಿಲ್ಲ, ಪರ್ಟಿಕ್ಯುಲರ್ಲಿ ಯಾರು DK Shivakumar ಆಗೋದು ಅಥವಾ ಅದಲ್ಲ, ಬಹಳಷ್ಟು ಮಂದಿ ಸಚಿವರು ಉತ್ತರ ಕರ್ನಾಟಕಕ್ಕೆ ಬಂದಾಗ ಅವ್ರು ಒಂದೇನೋ ಎಲ್ಲರೂ ಆ ಕಡೆ ಸೌತ್ ಅವ್ರು ಇರ್ತಾರೋ ಅವ್ರಿಗೊಂದೇನೋ ಅವತನ ಕೋಟ ಕೊಡೋಣ ಅಂತ ಕೊಡ್ತಿರ್ತಾರೆ.
ಹಾ ಸರ್. ತಾವು ಏನಾದ್ರು ಭಾಗಿಯಾಗಿದ್ರ ಅಂತ?
ಎಲ್ಲ ಕಡೆ ಯಾಕನ್ನ
ಹಾ ಸರ್. ಹಾ ಸರ್.
ಕರೆದ್ರೆ ಹೋಗ್ಬೇಕಾಕತ್ತೆ, ಹೌದಿಲ್ಲ?
ಕರೆಕ್ಟ್ ಸರ್. ಹಾಂ ಸರ್.
ಮತ್ತೆ ಅದೇ ಪ್ರಶ್ನೆ ಇಲ್ಲ. CM ಅವ್ರು ಕರೆದ್ರು ಹೋಗ್ತೇವೆ, DCM ಅವ್ರು ಕರೆದ್ರು ಹೋಗ್ತೇವೆ.
ಹಾಂ ಸರ್.
ಓವರ್ ಆಲ್ ಆಗಿ ನಮ್ಮ ಉಸ್ತುವಾರಿ ಹತ್ತಿರ್ತಾನೆ.
ಹಾಂ ಸರ್. ಹಾಂ ಸರ್. ಅಧಿವೇಶನ ಮುಗಿದ ತಕ್ಷಣ ಎಲ್ಲೋ ಡೆಲ್ಲಿ ಯಾತ್ರೆ ಮಾಡ್ತಾವ್ರಂತೆ ಸರ್ ಎಲ್ಲರೂ, ಹೈಕಮಾಂಡ್ ಇದಕ್ಕೆ ಎಲ್ಲ ಶಾಸಕರು ಹಾಂ ಸರ್.
ನೋ ನೋ ನೋ, ಅದೇನಿಲ್ಲ.
ಹಾಂ ಸರ್.
ಹೈಕಮಾಂಡ್ ಅವ್ರ ಡಿಸಿಷನ್ ತಗೋತಾರೆ.
ಹಾಂ ಸರ್.
ಡೆಫಿನೆಟ್ ಆಗಿ ನಾವು ಹೇಳಿದ್ರೆ ಅದೇನು ದೊಡ್ಡ ಪರಿಣಾಮಕಾರಿ ಅಲ್ಲ, ಇನ್ನೊಬ್ಬರು ಬಂದು ಇನ್ನೊಬ್ಬರು ಮಾಡಿದಾಗದಲ್ಲ.
ಹಾಂ ಸರ್.
ನಮ್ಮದಾದಂತ ಪಾರ್ಟಿ ಒಂದು ಹೈಕಮಾಂಡ್ ಐತಿ, ಅವ್ರು ಡೆಫಿನೆಟ್ ಆಗಿ ಡಿಸಿಷನ್ ಏನ್ ತಗೋತಾರೆ ಎಲ್ಲರೂ ನೋಡ್ಬೇಕು.
ಅಲ್ಲ, ಈಗ ಸಿದ್ದರಾಮಯ್ಯ ಸರ್ 5 ವರ್ಷ ಪೂರೈಸ್ತಾರೆ ಅಂತ ನಂಬಿಕೆ ಇದೆ ಸರ್?
ಅವ್ರು ಪೂರೈಸ್ತಾರೋ ಏನ್ ಮುಂದುವರಿತಾರೋ ಅದ್ರ ಬಗ್ಗೆ I don't want to comment. ನಮ್ಮ ಹೈಕಮಾಂಡ್ ಏನ್ ಹೇಳ್ತಾರೋ ಅದಕ್ಕೆ ಬದ್ಧ.
ಈಗ ಬೈಲಹೊಂಗಲ ತಾಲೂಕು ಆಗ್ಬೇಕು ಅಂತ ಇದ್ ಮಾಡಿದಾರೆ ಸರ್. ಒಂದು ಸುದ್ದಿ ಇದೆ ಸರ್, ಬೈಲಹೊಂಗಲಕ್ಕಿಂತ ಸಾಕಷ್ಟು ಐತಿಹಾಸಿಕವಾಗಿರ್ತಕ್ಕಂಥದ್ದು ಕಿತ್ತೂರು ಹೆಸರಿದೆ ಸರ್. ಬೈಲಹೊಂಗಲ ತಾಲೂಕ ಸರ್, ಸರ್ ಬೈಲಹೊಂಗಲ ಜಿಲ್ಲೆ ಆಗ್ಲಿ ಸರ್, ಬೈಲಹೊಂಗಲ ಜಿಲ್ಲೆ ಆಗ್ಲಿ, ಬಟ್ ಕಿತ್ತೂರು ಹೆಸರು ಇಡ್ಲಿ ಅಂತ ಹೇಳ್ಬಿಟ್ಟು ಒತ್ತಾಯ ಇದೆ ಸರ್.
ಈ ತರಬೇಡ ಅದ್ ಮೊದಲು ಮಾಡಿ ಆಮೇಲೆ ಕೈ ಎತ್ತೋದು.
ಹಾ ಸರ್.
ಈಗ ಏನಾಕೈತಿ,
ಹಾ ಸರ್.
ಬಹುತೇಕ ಹಿಸ್ಟ್ರಿ ಸ್ವಲ್ಪ ಹೋಗ್ಬೇಕು.
ಹಾ ಸರ್.
We are in Sampanav taluk. British ಇದ್ದಾಗ ಸಂಪಗಾಂವ್ ತಾಲೂಕ್ನಾಗ ಇದ್ವಿ, ಆಮೇಲೆ ಬೈಲಹೊಂಗಲ್ ಹೋತ್, ಆಮೇಲೆ ಕಿತ್ತೂರು ಈಗ ಆಗೈತಿ. ಆ ಸಂಪಗಾಂವ್ದವ್ರು ಮೊದಲು ನಮ್ಮನ್ನ ಮಾಡ್ರ ಅಂತ ಕುಂತಾರ. ಬಟ್ ಸಂಪಗಾಂವ್ ಯಾಕೆ ಬಿಟ್ಟು ಹೋಯ್ತು, ಕಿತ್ತೂರು ಯಾಕೆ ಆಯ್ತು ಅಂತ ಅನ್ನೋದು ಇತಿಹಾಸ ನೋಡ್ಕೋಬೇಕಾಗ್ತದೆ. ಇದಕ್ಕಾದಂತದ್ದು ಒಂದು ಐತಿಹಾಸಿಕ ನೆಲದ ಇದೈತಿ. ಅದಕ್ಕೆ ಚೆನ್ನಮ್ಮನ ಕಿತ್ತೂರಿಂದ ಡೆವಲಪ್ ಮಾಡೋಣ. ತಾಲೂಕ್ ಮಾಡಿ ಎಲ್ಲ ಆಫೀಸರ್ಸ್ ಗೀಫೀಸರ್ಸ್ ತಂದು ಫುಲ್ ಫ್ಲೆಜ್ ಆದ್ಮೇಲೆ ಮತ್ತೆ ಮುಂದಿಂದ ಕೊಡೋಣ.
ಕೊನೆ ಪ್ರಶ್ನೆ ಸರ್, ಈಗ ಕಿತ್ತೂರಿಗೆ ಸಾಕಷ್ಟು ತಾಲೂಕುಗಳು ಇದಾಗಬೇಕು, ಏನಾರು ಈ ಸಲ ಬರ್ಬೋದು ಸರ್ ನಿಮ್ಮ ಅವಧಿಯಲ್ಲಿ ಏನಾರು?
ಡೆಫಿನೆಟ್ಲಿ ಈಗ ಸರ್ವೆ ಶಿಫ್ಟ್ ಆಗತ್ತೆ.
ಹಾ ಸರ್.
ಆಮೇಲೆ ನಮ್ದು ಆಸ್ it is ನಮಗೆ 2-3 ಡಿಪಾರ್ಟ್ಮೆಂಟ್ ಬೇಕಾಗಿದಾವ.
ಹಾ ಸರ್.
ಈ ZP engineering ತಗೊಂಡ್ ಬರ್ಬೇಕಂದ್ರೆ ಫಿಸಿಬಿಲಿಟಿ ಬರ್ದದಕ್ಕೆ ಬಿಟ್ಟಿದ್ದೇವೆ. ಆಲ್ರೆಡಿ ಎಲ್ಲ ಎವ್ರಿಥಿಂಗ್ is ready.
ಹಾ ಸರ್.
ಅದನ್ನ ಬಿಟ್ರೆ ಯಾವ್ದು ಈ ನಿನ್ನಂತೆ ಸ್ಟಾರ್ಟ್ ಮಾಡಿದೆವು, ಯಾವುದು ನಮ್ಮ ಸಿಟಿ ಸರ್ವೆ ಹೋಗ್ತೇವೆ.
ಹಾ ಸರ್.
ಬಿಟ್ರೆ ಇನ್ನೊಂದು 2 ಡಿಪಾರ್ಟ್ಮೆಂಟ್ ಅದಾವ. ಟ್ರೆಜರಿ ಕೂಡ ಅದು ಒಂದು ಸ್ಟ್ರಾಂಗ್ ರೂಮ್ ಬೇಕಾಗೈತಿ. ಡೆಫಿನೆಟ್ಲಿ ಈಗ ಮುಗಿದ ತಕ್ಷಣ ಕೊಡ್ತೇನೆ ಅಂದ್ರೆ ದುಡ್ಡು.
3.5 ಕೋಟಿ ಏನ್ ಮಾಡ್ತೀವಿ ಸರ್? ಈಗ ಬಿಲ್ಡಿಂಗ್ ಕಟ್ಟಿದ್ರಲ್ಲ, ಅದು ಏನಕ್ಕೆ ಉಪಯೋಗ? ಏನ 3 ಕೋಟಿ ಸರ್.
3 ಕೋಟಿ. ಸರಿ, ಬರೇ ಕೋಕ ಇತ್ತ ಸ್ಟ್ರಕ್ಚರ್.
ಹಾ ಸರ್. ಹಾ ಸರ್.
ಅದಕ್ಕೆ ಡಾರ್ಮೆಟ್ರಿ ಫರ್ನಿಚರ್ ಬೇಕು, ಸೌಂಡ್ ಸಿಸ್ಟಮ್ ಬೇಕು, ಚೇರ್ಸ್ ಬೇಕು, ಆಮೇಲೆ ಮುಂದೆ ಪೇವರ್ಸ್ ಬೇಕು, ದೊಡ್ಡ ಡ್ರೈನ್ ಆಗ್ಬೇಕು, ಕಾಂಪೌಂಡ್ ಆಗ್ಬೇಕು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಈ ಇದಕ್ಕೆ ದುಡ್ಡು ಅದು.
ಹಾ ಸರ್. ಈಗ ಅದನ್ನ ಬೇರೆದಕ್ಕೆ ಬಹುಪಯೋಗ ಉಪಯೋಗಿಸ್ತೀರ? ಯಾವ್ದು ಹೇಳಿ ಸರ್? ಇದು ಹಾಸ್ಪಿಟಲ್ ಇದಾಯ್ತಲ್ಲ ಸರ್, ಅಲ್ಲಿ ಇದಾಗಿತ್ತಲ್ಲ ಸರ್.
ಹಾಸ್ಪಿಟಲ್ ಅಲ್ಲ, 3 ಕೋಟಿ ಅದು ಅಂದ್ರೆ ನೀವು
ಸರ್, ಅದು ಹಾಸ್ಪಿಟಲ್ ಇದಾಗಿತ್ತಲ್ಲ.
ಅಲ್ಲಿದು.
ಹಾ ಸರ್.
ಅಲ್ಲಿದು ಈಗ ಸ್ಟಿಲ್ ಅಂಡರ್ ಲಿಟಿಗೇಷನ್ ಅದು.
ಹಾ ಸರ್. ಹಾ ಸರ್.
ಅದಾದ ನಂತರ we are planning for some ಸಮಾಜ ಕಲ್ಯಾಣದ ಯಾವ್ದಾದ್ರು ಹಾಸ್ಟೆಲ್ಕೋ ಅಥವಾ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಅದನ್ನ ಇನ್ನಷ್ಟು ದುಡ್ಡು ತಂದು ನನ್ನ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಕೊಡ್ತೀವಿ.
ಧನ್ಯವಾದಗಳು ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ.